ಹಾಯ್ ಗೆಳೆಯರೇ, ಇವತ್ತು ನಮ್ಮ ರಾಜ್ಯದ ಒಂದು ಬಹುಮುಖ್ಯವಾದ ಜಿಲ್ಲೆಯ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ನ ನಿಮಗೆ ಕೊಡ್ತಾ ಇದ್ದೀನಿ. ಆ ಜಿಲ್ಲೆ ಬೇರೆ ಯಾವುದೂ ಅಲ್ಲ, ಇದು Bijapur. Bijapur ಜಿಲ್ಲೆಯನ್ನು ಈಗ Vijayapura ಜಿಲ್ಲೆ ಎಂದು ಈಗ ಕರೆಯಲಾಗುತ್ತದೆ. ಇದು ನಮ್ಮ ರಾಜ್ಯದಲ್ಲಿ ಒಂದು ಐತಿಹಾಸಿಕ ನಗರವಾಗಿದೆ ಮತ್ತು ಇದು ಶ್ರೀಮಂತ ಪರಂಪರೆಯ ಇಸ್ಲಾಮಿಕ್ ವಾಸ್ತುಶಿಲ್ಪ ಮತ್ತು ಸಾಂಸ್ಕೃತಿಕ ಮಹತ್ವಕ್ಕಾಗಿ ಹೆಸರುವಾಸಿಯಾಗಿದೆ. ಇದು ಬೆಂಗಳೂರಿನಿಂದ ಸುಮಾರು ಐದುನೂರ ಮೂವತ್ತು ಕಿಲೋಮೀಟರ್ ದೂರದಲ್ಲಿದೆ. ಅಂದರೆ ಇದು ಉತ್ತರ ಕರ್ನಾಟಕದಲ್ಲಿದೆ. ಇಲ್ಲಿ ಹವಾಮಾನ ತುಂಬಾ ಬಿಸಿ ಬಿಸಿ ಇರುತ್ತದೆ. ಅಂದರೆ ಇಲ್ಲಿ ತುಂಬಾ ಸೆಕೆ ಮತ್ತು ಚಳಿಗಾಲದಲ್ಲಿ ಸ್ವಲ್ಪ ಚಳಿ ಇರುತ್ತದೆ. ಮತ್ತು ಈ ಜಿಲ್ಲೆಯ ಒಂದು ವಿಶೇಷತೆ ಏನೆಂದರೆ, ಇದು ನಮ್ಮ ದೇಶದಲ್ಲಿ ಅಂದರೆ ಇದು ನಮ್ಮ ದೇಶದಲ್ಲಿ ಐದು ನದಿಗಳು ಹರಿಯುವ ಒಂದು ಏಕೈಕ ಜಿಲ್ಲೆ. ಕೆಲ ಎಲ್ಲರೂ ಹೇಳ್ತಾರೆ ಪಂಜಾಬ್ನಲ್ಲಿ ಐದು ನದಿಗಳು ಹರಿಯುತ್ತದೆ, ಆದರೆ ನಮ್ಮ ನಮ್ಮ ರಾಜ್ಯದಲ್ಲಿ Bijapur ನಗರದಲ್ಲೇ ಅಂದರೆ Bijapur ಜಿಲ್ಲೆಯಲ್ಲಿ ಐದು ನದಿಗಳು ಹರಿಯುತ್ತದೆ. ಅವು ನದಿಗಳು ಕೃಷ್ಣ ಕೃಷ್ಣಾ ನದಿ, ಘಟಪ್ರಭಾ, ಮಲಪ್ರಭಾ, ಡೋಣಿ. ಮತ್ತು ಈ ಜಿಲ್ಲೆಯ ವಿಶೇಷತೆ ಏನೆಂದರೆ, ಇಲ್ಲಿ ಐತಿಹಾಸಿಕ ಹಿನ್ನೆಲೆಯನ್ನು ಸ್ವಲ್ಪ ನಾನು ನಿಮಗೆ ಹೇಳಬೇಕಾದ್ರೆ, Bijapur ವು ಆದಿಲ್ ಶಾಹಿ ವಂಶನವರು ಇಲ್ಲಿ ಆಳಿದ್ದಾರೆ. ಸುಮಾರು ಹದಿನಾಲ್ಕುನೂರ ತೊಂಬತ್ತರಿಂದ ಹದಿನಾರುನೂರ ಎಂಬತ್ತಾರರಲ್ಲಿ ಇಲ್ಲಿ ಪ್ರಮುಖ ವಾಸ್ತುಶಿಲ್ಪ ಮತ್ತು ಸಾಂಸ್ಕೃತಿಕ ಬೆಳವಣಿಗೆ ನಡೆದಿದೆ. ಇತಿಹಾಸದ ಮೇಲೆ ನಾನು ತುಂಬಾ ಡೀಟೇಲಾಗಿ ಹೋಗ್ತಾ ಇಲ್ಲ, ಸ್ವಲ್ಪ ಹೀಗೆ ನಿಮಗೆ ಗೊತ್ತಿರಲಿ ಅಂತ ಸ್ವಲ್ಪ ಇನ್ಫಾರ್ಮೇಷನ್ನ ಇದನ್ನು ಕೊಟ್ಟಿದ್ದಷ್ಟೇ. ಮೊಘಲರು ಹದಿನಾರುನೂರ ಎಂಬತ್ತಾರರಲ್ಲಿ ಈ ಸಾಮ್ರಾಜ್ಯದ ಭಾಗಿಯಾಗಿ ಮತ್ತು ಆಮೇಲೆ ಇಲ್ಲಿ ಮರಾಠರು ಮತ್ತು ಬ್ರಿಟಿಷರು ಇದನ್ನು ಸ್ವಲ್ಪ ಆಳಿದ್ದಾರೆ. ಇದು ಸ್ವಲ್ಪ ಇದರ ಇತಿಹಾಸ. ಈಗ ಇಲ್ಲಿ ನೀವು ಹೋಗಬೇಕಂದ್ರೆ ಇಲ್ಲಿಯ ನೀವು ಇಲ್ಲಿ ಆಕರ್ಷಣೆಗಳು, ಇಲ್ಲಿ ಏನೇನೋ ಸುತ್ತಾಡೋಕೆ ಜಾಗಗಳು ಇದಂದರೆ ಜಾಗಗಳು ಅಂದರೆ ನಿಮಗೆ ಹೇಳಬೇಕಂದ್ರೆ ಇಲ್ಲಿ ತುಂಬಾ ಜಾಗಗಳು ಇದ್ದಾವೆ. ಆ ಜಾಗಗಳಲ್ಲಿ ಅಂದರೆ ನೋಡುವ ಒಂದು ಪ್ರಮುಖ ದೃಶ್ಯ ಅಂದರೆ ಗೋಲ್ ಗುಮ್ಮಟ್. ಈ ಗೋಲ್ ಗುಮ್ಮಟ ಅದರ ಬೃಹತ್ ಗುಮ್ಮಟಕ್ಕೆ ಇಡೀ ಜಗತ್ತಿನಲ್ಲಿಯೇ ಪ್ರ ಪ್ರಸಿದ್ಧವಾಗಿದೆ. ಇದು ಪ್ರಪಂಚದ ಎರಡನೇ ಅತಿ ದೊಡ್ಡ ಗುಮ್ಮಟವಾಗಿದೆ. ಇಲ್ಲಿ ಶಿ ಇಲ್ಲಿಯ ವಿಶೇಷತೆ ಏನೆಂದರೆ, ಇಲ್ಲಿ ನೀವು ಗೋಲ್ ಗುಮ್ಮಟಿಗೆ ಹೋದರೆ ಇಲ್ಲಿ ಒಂದು ಸಲ ನೀವು ಏನಾದರೂ ಕಿರುಚಿದರೆ ಅದನ್ನು ನೀವು ಏಳು ಸಲ ನಿಮಗೆ ಧ್ವನಿ ಕೇಳಿಸುತ್ತದೆ. ಇದು ಒಂದು ವಿಸ್ಮಯವಾಗಿ ನಿಮಗೆ ಧ್ವನಿ ಕೇಳಿಸುತ್ತದೆ. ಇದು ಒಂದು ಅದ್ಭುತವಾದ ಒಂದು ವಾಸ್ತುಶಿಲ್ಪದ ಒಂದು ಗುರುತು ಇದು. ಮತ್ತು ಇದೇ ಗೋಲ್ ಗುಮ್ಮಟ್ನಲ್ಲಿ ನಿಮಗೆ ಒಂದು ಇಲ್ಲೇ ನಿಮಗೆ ಒಂದು ಮ್ಯೂಸಿಯಮ್ಮು ಇದೆ. ಈ ಮ್ಯೂಸಿಯಂನಲ್ಲಿ ಆಗಿನ ಕಾಲದಲ್ಲಿ ಹೇಗೆ ಯುದ್ಧ ಮಾಡ್ತಾಯಿದ್ರು, ಅಲ್ಲಿ ಏನೇನು ಇರುತ್ತೆ ಮತ್ತು ಆಗಿನ ಕಾಲದ ಒಂದು ಕತ್ತಿಗಳು ತುಂಬಾ ಇದೆ. ಇಲ್ಲಿ ಒಂದು ಮ್ಯೂಸಿಯಂ ಸಹ ಇದೆ, ನೀವು ಅಲ್ಲೂ ಸಹ ವಿಸಿಟ್ ಮಾಡಬಹುದು. ನೆಕ್ಸ್ಟ್ ಇಲ್ಲಿ ನೀವು ಸ ನೋಡಬೇಕಾದ ಜಾಗ ಅಂದರೆ ಇಬ್ರಾಹಿಂ ರೋಜಾ. ಸಾಮಾನ್ಯವಾಗಿ ಡೆಕ್ಕನ್ ತಾಜ್ ಮಹಲ್ ಎಂದು ಇದನ್ನು ಕರೆಯಲಾಗುತ್ತದೆ. ಇದನ್ನು ಇಬ್ರಾಹಿಂ ಆದಿಲ್ ಶಾ ಮತ್ತು ಅವರ ಕುಟುಂಬದ ಸಮಾಧಿ ಇಲ್ಲಿ ಇದೆ. ಮತ್ತು ಮೂರನೇದು ಇಲ್ಲಿ ಜಾಮಾ ಮಸೀದಿ ಅಂತ ಇದೆ. ಇದು ಹದಿನೈದು ನೂರ ಎಪ್ಪತ್ತೆಂಟರಲ್ಲಿ ಆದಿಲ್ ಶಾ ನಿರ್ಮಿಸಿದ ಇದು ದಕ್ಷಿಣ ಭಾರತದಲ್ಲಿ ಅತ್ಯಂತ ಹಳೆಯ ಮಸೀದಿಯಲ್ಲಿ ಒಂದಾಗಿದೆ. ಇದರ ಬೃಹತ್ ಪ್ರಾರ್ಥನೆ ಮಂದಿರ ಇದು. ಮತ್ತು ನಾಲ್ಕನೆಯ ಸ್ಥಾನ ಇಲ್ಲಿ ನೀವು ನೋಡುವುದು ಮಲಿಕೆ ಮೈದಾನ್. ಯುದ್ಧಗಳ ಸಮಯದಲ್ಲಿ ಬಳಸಲಾಗುವ ಬೃಹತ್ ಮಧ್ಯಕಾಲೀನ ಪಿರಂಗಿ ಇದರ ಹೆಸರು ಯುದ್ಧ ಭೂಮಿಯ ಮಾಸ್ಟರ್ ಎಂದು ಅನುವಾದಿಸುತ್ತದೆ. ಇಲ್ಲಿ ಮತ್ತು ಉಲ್ಫಿ ಬುರುಜ್ ಅಂತ ಒಂದು ನಗರದ ವಿಹಂಗಮ ನೋಟವನ್ನು ಒದಗಿಸುವ ಪುರಾತನ ಕಾಲುವೆ ಇದೆ. ಮತ್ತು ಆರನೆಯದು ಇಲ್ಲಿ ಗಗನ್ ಮಹಲ್ ಅಂತ ಒಂದು ಸುಂದರ ಸುಂದರವಾದ ಕಮಾನುಗಳಿಗೆ ಹೆಸರುವಾಗಿರುವ ರಾಜಮನೆತನದ ಇದೆ. ಮತ್ತು ಇಲ್ಲಿ ಬಾರಾ ಕಮಾನ್ ಅಂತಲೂ ಇದನ್ನು ಹೇಳುತ್ತಾರೆ. Bijapur ಜಿಲ್ಲೆಯ ಸಂಸ್ಕೃತಿಯು ಪರ್ಷಿಯನ್ ಮತ್ತು ಭಾರತೀಯ ಸಂಪ್ರದಾಯಗಳಿಂದ ಪ್ರಭಾವಿತವಾಗಿರುವುದರಿಂದ ಡೆಕ್ಕನ್ ಇಸ್ಲಾಮಿಕ್ ಸಂಸ್ಕೃತಿಯ ಒಂದು ಕೇಂದ್ರವಾಗಿದೆ. ನಗರವು ದೀಪಾವಳಿ ಮತ್ತು ಈದ್ ಮತ್ತು ಕರ್ನಾಟಕ ರಾಜ್ಯೋತ್ಸವ ಇಲ್ಲಿ ತುಂಬಾ ಉತ್ಸಾಹದಿಂದ ಆಚರಣೆ ಮಾಡುತ್ತಾರೆ. ಈಗ ಆರ್ಥಿಕತೆ ಬಗ್ಗೆ ಹೇಳಬೇಕಾದರೆ Bijapur ಜಿಲ್ಲೆಯಲ್ಲಿ ಇದು ಕೃಷಿ ಪ್ರಧಾನ ಮತ್ತು ಸ್ವಲ್ಪ ಪ್ರವಾಸೋದ್ಯಮದಿಂದ ಇವು ಈ ಜಿಲ್ಲೆಯ ಆರ್ಥಿಕತೆ ನಡೆಯುತ್ತದೆ. ಇಲ್ಲಿ ಕಬ್ಬು, ಹತ್ತಿ ಮತ್ತು ದ್ವಿದಳ ಧಾನ್ಯಗಳ ತುಂಬಾ ಬೆಳೆಯುತ್ತಾರೆ ಮತ್ತು ಇಲ್ಲಿ ಟೂರಿಸ್ಟ್ಗಳು ತುಂಬಾ ಬರ್ತಾರೆ. Bijapur ಜಿಲ್ಲೆಗೆ ರಸ್ತೆ ಮತ್ತು ರೈಲು ಮತ್ತು ವಿಮಾನ ನಿಲ್ದಾಣವು ಕನೆಕ್ಟಿವಿಟಿ ತುಂಬಾ ಒಳ್ಳೆಯದಾಗಿದೆ. ಇಲ್ಲಿ ರಸ್ತೆಯ ಮೂಲಕ ಪ್ರಮುಖ ನಗರಗಳಿಗೆ ನಗರಗಳಿಗೆ ರಾಷ್ಟ್ರೀಯ ಹೆದ್ದಾರಿಗಳು ಇದ್ದಾವೆ, ಉತ್ತಮ ಸಂಪರ್ಕ ಕೊಡುತ್ತದೆ ಮತ್ತು ರೈಲು ಮತ್ತು ವಿಮಾನ ನಿಲ್ದಾಣವು ಕೂಡ ಇಲ್ಲೇ ಇದೆ. Bijapur ಜಿಲ್ಲೆಯ ಭಾಷೆ ಕನ್ನಡವಾಗಿದೆ. ಅಂದರೆ ಇಲ್ಲಿ ತುಂಬಾ kannada ಜನ ಜಾಸ್ತಿ ಮಾತಾಡ್ತಾರೆ ಮತ್ತು ಹಿಂದಿ, ಉರ್ದು ಮತ್ತು ಮರಾಠಿ ಸ್ವಲ್ಪ ಸ್ವಲ್ಪ ಮಾತಾಡ್ತಾರೆ. ಈ Bijapur ದ ಕುರಿತು ಇಷ್ಟು ಮಾಹಿತಿಯನ್ನು ನಾನು ನಿಮಗೆ ಕಲ್ಪಿಸಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಮತ್ತು ಈ ಜಿಲ್ಲೆಯದವರು ನೀವು ಆಗಿದ್ದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ. ಮತ್ತು ಈ ವಿಡಿಯೋನಲ್ಲಿ ನಾನು ಸ್ವಲ್ಪನೇ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಬೇರೆ ಬೇರೆ ಯಾವ ಯಾವ ಜಿಲ್ಲೆಯ ಮೇಲೆ ಒಂದು ವಿಡಿಯೋ ಮಾಡಲಿ, ಅದರ ಮೇಲೆ ಸ್ವಲ್ಪ ನೀವು ಕಮೆಂಟ್ನಲ್ಲಿ ಬರೀರಿ, ಆ ತಕ್ಕ ವಿಡಿಯೋನ ನಾನು ನಿಮಗೆ ಮಾಡ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಎಲ್ಲರಿಗೂ ಇದನ್ನು ಶೇರ್ ಮಾಡಿ. ನಮ್ಮ ರಾಜ್ಯದ ಎಲ್ಲ ಜಿಲ್ಲೆಗಳ ಬಗ್ಗೆ ಇನ್ಫಾರ್ಮೇಷನ್ ಎಲ್ಲರಿಗೂ ಗೊತ್ತಾಗಲಿ. Thank you for watching this video.